ರಾಜ್ಯದಲ್ಲಿ ಒಂದ್ ಕಡೆ ಚುನಾವಣೆ ಫಲಿತಾಂಶ
ಹಾಂ, ಒಳ್ಳೆ ಮಳೆ ಆಯ್ತಾ ಅದೇ.
ಅಲ್ಲ ಸರ್, ಒಳ್ಳೆ ಮಳೆ ಆಗ್ತಿದೆ.
ಹಾಂ,
ಬಟ್ ನಿಮ್ ನಾಯಕರು ಬಹಳ ಮಂದಿ ಸಿಎಂ ಗಾದಿಯೊಳಗೆ ದೆಹಲಿಗೆ ಹೋಗಿಲ್ಲ, ದಲಿತ ಸಿಎಂ ಅಂತಾರ.
ಇಲ್ಲ, ಅವ್ರ್ಯಾರು CM ರೇಸಲ್ಲಿ ನಾವು ಹೋಗಿದ್ದೀವಿ, CM ಕೇಳೋಕೆ ಹೋಗಿದ್ದೀವಿ ಅಂತ ಹೇಳ್ತಾ ಇಲ್ಲ.
ಒಂದಿಷ್ಟು ಕಡೆ ಖರ್ಗೆ ಅವ್ರನ್ನ ಭೇಟಿ ಆಗ್ತಿದ್ದಾರೆ.
ಮೀಡಿಯಾದಲ್ಲಿ ಅದನ್ನು ಪ್ರಚಾರ ಕೊಡ್ತಾ ಇದ್ದೀರಾ, ಕೊಡಲಿ ಬಿಡು ಅಂತ ಅವರು ಸುಮ್ಮನೆ ಆಗಿದ್ದಾರೆ ಅಷ್ಟೇ. ಯಾರು ಹೇಳಿದ್ದಾರೆ? ಖರ್ಗೆ ಅವ್ರು ಹೇಳಿದ್ರಾ CM ಕೇಳೋಕೆ ಬಂದಿದ್ರು ಅಂತ?
ಅಲ್ಲ ಸರ್, ಈಗ ಬೆಳಗಾವದಲ್ಲಿ ಸತೀಶ್ ಜಾರಕಿಹೊಳಿ ಮುಂದಿನ ಸಿಎಂ ಅಂತ ಪೋಸ್ಟರ್ಗಳನ್ನೇ ಹಾಕಿದಾರಲ್ಲ ಸರ್.
ಜಾರಕಿಹೊಳಿ ಹೇಳಿದ್ರಾ? ಈಗ ಜಾರಕಿಹೊಳಿಯವರು ಏನಾದ್ರು ಮೀಡಿಯಾಕ್ಕೆ ನಾನು ಮುಖ್ಯಮಂತ್ರಿ ಸ್ಥಾನಕ್ಕೆ ಕೇಳಲಿಕ್ಕೆ ಹೋಗಿದೆ ಅಂತ ಹೇಳಿದರೆ ಅದು ಸರಿ. ಭೇಟಿ ಮಾಡಿ ನಾನು ಹೋಗಿದ್ದೆ ಮೊನ್ನೆ,
ಸರ್, ಬ್ಯಾನರ್
ಮತ್ತು ಸುಮ್ಮನೆ ಹೋದವರೆಲ್ಲರೂ ಮುಖ್ಯಮಂತ್ರಿ ಸ್ಥಾನಕ್ಕೆ ನೋಡ್ರಿ, ಯಾರು ಮುಖ್ಯಮಂತ್ರಿ ಸ್ಥಾನಕ್ಕೆ ಪೈಪೋಟಿ ನಡೀತಾ ಇಲ್ಲ, ಮುಖ್ಯಮಂತ್ರಿ ಸ್ಥಾನ ಖಾಲಿ ಇಲ್ಲ.
ಅಲ್ಲ ಸರ್.
ಈಗ ಮುಖ್ಯಮಂತ್ರಿನ ರಾಜೀನಾಮೆ ಕೊಡು ಅಂತೇಳಿ ನಮ್ಮ ಪಕ್ಷದ ಹಿರಿಯರು ಯಾರು ಹೇಳಿಲ್ಲ. ಮಂತ್ರಿಮಂಡಲ, AICC ಅಧ್ಯಕ್ಷರೇ ಇಲ್ಲಿ ಮುಖ್ಯಮಂತ್ರಿ ಸ್ಥಾನ ರಾಜೀನಾಮೆ ಕೊಡೋ ಪ್ರಶ್ನೆ ಇಲ್ಲ, ಮುಂದುವರಿತಾರೆ ಅಂತ ಹೇಳಿ DK ಶಿವಕುಮಾರೇ ಹೇಳಿದ್ದಾರೆ. ಇನ್ನು ಪ್ರಶ್ನೆ ಎಂಥದ್ದು? ಸೊ ಇಲ್ಲಿ ಅಧ್ಯಕ್ಷ ಹೇಳೋರೆ, ಆ ಅಧ್ಯಕ್ಷ ಹೇಳೋರೆ, ವೇಣುಗೋಪಾಲ್ ಹೇಳೋರೆ, ಎಲ್ಲರೂ ಹೇಳಿದ್ದಾರೆ. ಇದು ಸುಮ್ಮನೆ ಹೂವಾಪವ. ನಾವು ರೈತರ ಸಮಸ್ಯೆಗೆ, ಜನರ ಸಮಸ್ಯೆಗೆ ಸ್ಪಂದಿಸಿ ಕೆಲಸ ಮಾಡೋಣ. BJPಯವರಿಗೆ ಪಾಪ ಅವ್ರಿಗೇನಾಗುತ್ತೆ, ಹಿಂದೆಲ್ಲ ಒಂದು ಸಾರಿನೂ 113 ದಾಟಿಲ್ಲ ಅವರು. ಈಗ JDS ಜೊತೆ ಸೇರಿರೋದ್ರಿಂದ JDSನವ್ರಿಗೆ ಅಧಿಕಾರ ಕೊಟ್ಟಾಗ ಯಾವತ್ತಾರು ಒಂದು ದಿವಸ 5 ವರ್ಷ ಮಾಡಿರೋದು ಇತಿಹಾಸದಲ್ಲಿ ಇದೆಯಾ? ಇದೆಯಾ ನೋಡಿ, ಹಾಗೇ ನೋಡ್ಕೊಂಬನ್ನಿ. 5 years complete ಮಾಡಿರೋದೇ ಯಾವ್ದಾರು ಇತಿಹಾಸ ಇದೆಯಂತ. ಅಧಿಕಾರ ಸಿಕ್ಕಿದಾಗ ಮುಗಿಸಲ್ಲ, ಅಧಿಕಾರ ಇಲ್ಲದೇ ಇದ್ದಾಗ ಅಧಿಕಾರ ಬೇಕು ಅಂತಾರೆ ಅಷ್ಟೇ. ಒಂದು 136 ಸೀಟ್ ಗೆದ್ದು ಒಳ್ಳೆ ಆಡಳಿತ ಕೊಡ್ತಕ್ಕಂಥ ಸರ್ಕಾರನ ಸುಮ್ಮನೆ ಇಲ್ಲದನ್ನು ಹೇಳ್ಕೊಂಡು ಕೆಣಕ್ತಾ ಇದ್ದಾರೆ. ನಮ್ಮಲ್ಲಿ ಯಾವ ಗೊಂದಲನೂ ಇಲ್ಲ, ನಾವು ಚೆನ್ನಾಗಿದ್ದೀವಿ. ಸೊ ಮುಖ್ಯಮಂತ್ರಿಯವರು ಯಾವುದೇ ಥರದ ಆ ಥರದ ಪರಿಸ್ಥಿತಿ ಬಂದಿಲ್ಲ. ಸೊ ಮುಂದಿನ ದಿನಗಳಲ್ಲಿ ಪಕ್ಷ ಯಾವತ್ತಾರು ಒಂದು ದಿವಸ ನೋಡೋಣ ಏನು ತೀರ್ಮಾನ ತಗೊಳುತ್ತೆ ಅಂತ. ಈಗಂತೂ ಯಾವುದೇ ಥರದ ಆ ಥರದ ಗೊಂದಲ ಇಲ್ಲ.
ಬಟ್ ನಿಮ್ಮ